ಇಂದಿರಾರಮಣ ಗೋವಿಂದ ಗೋವಿಂದ. ವರಮಂತ್ರಾಲಯ ಪುರಮಂದಿರ ಸುಂದರ ಮುನೀಂದ್ರ ಭಾಸ್ಕರ ಸಮತೇಜ ಶರಣರ ಸುರಭುಜ ಗುರುರಾಜ ಶರಣರ ಸುರಭುಜ ಗುರುರಾಜ.
ವಿಜಯದಾಸರ ಸ್ತುತಿಪದ, ರಾಗ ಮಿಶ್ರ ಬಿಂಪಲಾಸ್, ತಾಳ ಏಕತಾಳ. ವಿಜಯದಾಸರೇ ನಿಮ್ಮ ಚರಣ ಸೇವೆಯ ಮಾಡೆ, ಅಜಪೇತ ಕೈ ಪಿಡಿವ ಬಿಡದಲೆ ಸುಖವಿತ್ತು ಶುಭ ಕೊಡುವ. ವಿಜಯದಾಸರೇ ನಿಮ್ಮ ಚರಣ ಸೇವೆಯ ಮಾಡೆ, ಅಜಪೇತ ಕೈ ಪಿಡಿವ ಬಿಡದಲೆ ಸುಖವಿತ್ತು ಶುಭ ಕೊಡುವ. ಪೂರ್ವ ಕರ್ಮದಿ ಮೃಗು ನರನಾಗಿ ಜನಿಸಿದಿ, ಕುಸನ್ನ ಜಠರದಲ್ಲಿ ಊರ್ವಿಯೊಳು ದಾಸಪ್ಪನಾಮದಲ್ಲಿ. ಸರ್ವಾರೀತಿಲಿ ನೀನು ಕಡು ಕಷ್ಟ ದಾರಿದ್ರ್ಯ ನಿರ್ವಹಣೆಲಿ ನೊಂದಿ ತಾಳದೆಲೆ ಕಾಶಿ ಕ್ಷೇತ್ರಕ್ಕೆ ಬಂದಿ. ಹಸುವ ಬಿಡಲು ನೀನು ಕಾಶಿ ಕ್ಷೇತ್ರದಲ್ಲಂದು ಘನವಾಗಿ ನಿರ್ಧರಿಸಿ ಮಲಗಿರಲು ಶ್ರೀಶಾನಂಗ್ರಿಯ ಸ್ಮರಿಸಿ. ವಸುಧೀಶ ಪುರಂದರ ದಾಸಾರ ರೂಪದಿಂ ಕನಸೀಲಿತ ಬಂದು ತೋರಿ ನಿಜ ಪ್ರೀತಿಲಿ ಕರ ಪಿಡಿದು. ವ್ಯಾಸ ಕಾಶಿಗೆ ತಂದು ವ್ಯಾಸ ಮಧ್ವರ ತೋರಿ ದಾಸ ದೀಕ್ಷೆಯ ಕೊಡಿಸಿ ಜಿಹ್ವೆಯಲ್ಲಿ ವಿಜಯಾನಾಮವ ಬರೆಸಿ. ಕರೆತಂದು ಕಾಶಿಯಲ್ಲಿ ಹರಿಬಿಟ್ಟು ತೆರಳಲು ಬೆಳಗಾಗಿ ಸ್ಥಿರ ಮನದಿ ಮೆರೆದೆಯೋ ಹರಿದಾಸ ದೀಕ್ಷೆಯಲಿ. ಭಕ್ತ ಜನರು ಭವ ಭವಣೆಯ ತೊಲಗಿಸಿ ಶಕ್ತಿ ಸುಖದಿ ಬಾಳೆ ಸಾಧಿಸಲು ಭಕ್ತಿ ಪಂಥವ ತೋರ್ದೆ. ದರಿದ್ರ ಮಾತೆಯಳ ತನು ರೋಗ ಶಿಶುವಿಗೆ ಆರೋಗ್ಯ ಸುಖವಿತ್ತೆ, ನೀ ಪಡೆದು ಮಾತೆಗೆ ಮುದವಿತ್ತೆ. ಮುಂಜಿ ಮದುವೆ ಮಾಡಿ ಆತಾನ ಬೆಳೆಸಿದೆ, ಬಂದೀತು ಅಪಮೃತ್ಯು ಅಂಜದೆಲೆ ಬಿಡಿಸಿದಿ ಅಪಮೃತ್ಯು. ಆತ ಮೋಹನದ ಸಖ್ಯಾತ ಯುಕ್ತಿಗೆಲೆ ಹರಿಪಾದ ಭಜಕರಲಿ ಭಕ್ತಿಯಲಿ ತವ ಪಾದ ಸೇವೆಯಲಿ.
ಬುದ್ಧಿಯ ತಿದ್ದಿನಿ ಶುದ್ಧನ್ನ ಮಾಡಿದೆ ಗೋಪಾಲದಾಸರನು ಸತ್ಪಥದಿ ನಡೆಸಿದಿ ಅವರನ್ನು. ಕೇಶವರಾಯನ ಅಳಿಯಾನು ಲಗ್ನದಿ ಮಾಡಿರೆ ಬದುಕಿಸಿದೆ, ಲಗ್ನದಲ್ಲಿ ಶುಭ ತಂದು ಹರುಸಿದಿ. ನಿಮ್ಮ ದ್ರೋಹದಿ ಬಂದ ಪರಿಣಾಮ ಶೂಲೆಯಲಿ ಸೊರಗಿ ನಿಮ್ಮಡಿಗೆರಗೆ ಮೈದಡವೆ ಮುದವಿತ್ತೆ ಬಂದವಗೆ. ಆಯುರಾರೋಗ್ಯವ ಹರಿಗುರು ಕರುಣವ ಭಾಗಣ್ಣ ನಿಂ ಕೊಡಿಸಿ ಕಳುಹಿದೆಯ ದುಃಖವ ನೀ ಬಿಡಿಸಿ. ದಾಸ ದೀಕ್ಷೆಯ ಪಡೆದು ಗೋಪಾಲ ದಾಸರಲ್ಲಿ ಜಗನ್ನಾಥ ದಾಸರೆನಿಸಿ ಮೆರೆದರೋ ನಿನ್ನ ಶಿಷ್ಯರೆನಿಸಿ. ಸುಳಾದಿ ಪದ ಪದ್ಯ ಕೀರ್ತನೆ ರಚಿಸಿದಿ ಜಗದಲ್ಲಿ ಹರಿಮೆಚ್ಚೆ ಪ್ರಾಕೃತದಿ ಅಸುಪತಿ ಮನ ಮೆಚ್ಚೆ. ನಿಮ್ಮ ಸೇವೆಯೊಳಿರೆ ಆದ್ವಾನಿ ಕ್ಷೇತ್ರದಿ ಒದಗೀತು ಅಪಮೃತ್ಯು, ಕೈ ಬಿಡದೆ ಕಳೆದೀರಿ ಅಪಮೃತ್ಯು. ನೆರೆದ ಜನರ ಮುಂದೆ ಎನ್ನ ಸಂರಕ್ಷಿಸಿ ತಮ್ಮವನಿವನೆಂದು ತೋರಿದಿರಿ ಹರುಷವನಿಯು ತಂದು. ಶರಣು ಶರಣೆಂಬೆನು ದಾಸವರ್ಯರ ಪದಕ್ಕೆ ಶಿರಬಾಗಿ ಬೇಡುವೆನು ಭಕುತಿಯಲಿ ತವ ಪಾದ ಸೇವೆಯನು. ಚಿಪ್ಪಗಿರಿ ವಸ ವಿಜಯ ವಿಠಲ ದಾಸ ವರ್ಯಾರ ಸ್ತುತಿ ಪದವ ಪಾಡೆ ಹರಿ ತಪ್ಪಾದೆ ಸುಖ ಕೊಡುವ. ನಿನ್ನ ಕರುಣವಿರೆ ಗಿರಿ ಶ್ರೀನಿವಾಸನು ತನ್ನವನಿವನೆಂದು ಮನ್ನಿಸುತ್ತ ಪೊರೆವೆನು ಎಂದೆಂದು. ವಿಜಯದಾಸರೆ ನಿಮ್ಮ ಚರಣ ಸೇವೆಯ ಮಾಡೆ ಅಜಪೀತ ಕೈ ಪಿಡಿವ ಬಿಡದಲೆ ಸುಖವಿತ್ತು ಶುಭ ಕೊಡುವ, ಬಿಡದಲೆ ಸುಖವಿತ್ತು ಶುಭ ಕೊಡುವ, ಬಿಡದಲೆ ಸುಖವಿತ್ತು ಶುಭ ಕೊಡುವ.